ಈಗ ಎಲ್ಲಿ ಬ್ಯಾರೆ ಊರ ಸಿಗ್ಲಿಲ್ಲ ಏನ?
ಏನಾಯ್ತು ಈಗ?
ಏನಾಯ್ತು? ಅಲ್ಲೇ ಎಲ್ಲಾರ ಕೆಲಸ ಮಾಡ್ತಿದ್ದಿಲ್ಲ, ಸಾಲಿ ಕಲ್ತಾಕಿದೀನಪ್ಪ ನಾನು ಹೊಲ್ದಾಗೆಲ್ಲ ಕೆಲಸ.
ಏನ ಇದ್ದೂರಾಗ ದುಡಿಯಾಕ ಆಗುದಿಲ್ಲ, ಏನ್ ಮಾಡ್ಲಾ?
ಬ್ಯಾರೆದವ್ರ ಊರಾಗ ನನಗ್ ದುಡಿಯಾಕ ಆಗುದಿಲ್ಲ, ನಾ ಏನ್ ಮಾಡ್ಲಿ?
ದುಡಿಬೇಕು.
ನನಗ ಆಗುದು ದುಡಿತೇನಿಲ್ಲ, ಬೇರೆ ಕಡೆ ಕಳಿಸು, ಎಲ್ಲಾರ ಕಂಪ್ನ್ಯಾಗ ಕೆಲಸ ಕಳಿಸು, ಇಲ್ಲ ಇದು ಕಳಿಸು, ಫ್ಯಾಕ್ಟ್ರಿ ಒಳಗೆ ಕೆಲಸ ಕಳಿಸು, ಬಿಸ್ಕೆಟ್ ಮಾಡಾಕ, ಹಾಲ್ ರೆಡಿ ಮಾಡಾಕ.
ಏನ್ ಪಗಾರ ಜಾಸ್ತಿ ಕೊಡ್ತಾರ ಏನಲ್ಲಿ?
ಮತ್ತೆ ಇಲ್ಲೇನೇನ್ ಒಂದ್ ಬುಟ್ಟಿ ಕೊಡ್ತಾರ ಏನ?
ಏನಿನ ಏನ್ ಕೇಳ್ತಲ್ಲಿ ಪಗಾರ ಬಾ ನೋಡಾಕತ್ತಿ.
ಏನ್ ಪಗಾರ? ನೀನೇ ಇರೋ ಪಗಾರ್ಲೆ, ನನಗ ಆಗುದಿಲ್ಲ. ನಮ್ಮ ಊರಿಗೆ ಹೋಗಿದ್ರ ತವ್ರ ಮನ್ಯಾಗ ಬೇಕಾದಷ್ಟು ಹೊಲ ಐತಿಲ್ಲ, ಅಲ್ಲೇ ದುಡಿತಿದ್ವಲ್ಲ, ಇನ್ನೊಬ್ರ ಹೊಲ್ದಾಗ ಜೀತ ಇರಾಕ.
ನಿಮ್ಮೂರಾಗ ದುಡಿಯೋಕೆ ಹೋಗಿ ಮಗ, ನಿಮ್ಮೂರಾಗ ನನಗೆ ದುಡಿಯೋದಾಗುದಿಲ್ಲ.
ಈಗ ನಂಗ್ ಮಂದಿ ಊರಾಗ ನನಗೂ ದುಡಿಯಲ್ಲ ಆಗೋದಿಲ್ಲ. ನೀ ಏನ್ ಮಾಡ್ತೀನಿ?
ಮತ್ತ ಅಲ್ಲಿ ಹೂ ಅಂತ ಇಲ್ಲಿ ಬಂದು ಹೊಲ್ಲಲಾಕತ್ತಿ ಅಲ್ಲಿ ನೀ
ಮತ್ ನನಗೆ ಇಲ್ಲೆಲ್ಲ ನೋಡ್ರಿ, ನೋಡಿ ಇಲ್ಲಿ ಒಂದ್ ಅಂಗಡಿ ಇಲ್ಲ ಚಲೋ ಚಲೋ.
ಊರ್ ಬಾ, ಇಲ್ಲೇ ಕಾಣಾಕತ್ತೈ ಸಮೀಪ.
ಈ ಸಮೀಪ ಸಮೀಪ ಅಂದೆ 10 ಕಿಲೋಮೀಟರ್ ತಂದಿ.
ಆಯ್ತು, ಇನ್ನೊಂದ್ 2 ಕಿಲೋಮೀಟರ್ ಐತಿ ಇಲ್ಲೇ.
ನನಗ ಆಗುದು, ನಾ ಇಲ್ಲಿ ಬಿಸಿಲಾಗದು ಇದ್ರ ಕರ್ರಗ್ ಹಾಕ್ತೀನಿ ನಾನು.
ಮತ್ತೆ ನೀನ್ ಕುಂದರ್ಸ ಮನ್ಯಾಗ ಹಾಕ್ಬೇಕು ಏನು? ಭಾರಿ ಎದ್ದೆ ಅಲ್ಲ ನೀನು, ಬಿಸಿಲಾಗ ದುಡಿದ ಆಗುದಿಲ್ಲ ಆತ.
ಇದೇನ ಅಲ್ಲಿ ನಮ್ಮ ಊರಾಗ ಮಾಡಿದ್ರ ಆಕೈತಿಲ್ಲ, ನಮ್ಮ ಹೊಲ್ದಾಗೆ ತವ್ರ ಮನ್ಯಾಗ.
ಅಲ್ಲಿ ಮರ್ಯಾದೆ ಕಾಡ್ತೈತಿ ನಮಗ.
ಈ ನಿನ್ನ ಮರ್ಯಾದೆ.
ಬೇಲೂರ್ ಹಾಗಾದ್ರ ನಮ್ ಯಾರು ಕೂನ ಹಿಡಿದಿಲ್ಲ.
ಈಗ ಆ ಕಡೆನೂ ಒಂದು ಹಿಂಗ ದುಡಿತೇನಂತಂದ ಅಲ್ಲೆಲ್ಲ ರೊಕ್ಕದ ಲಪಡ ಮಾಡಿ ಇಲ್ಲಿ ಹಂಗೆ ಮಾಡ್ತೀನಿ, ಅದ್ರ ಸಲುವಾಗಿ ಹೇಳಾಕತ್ತೀನಿ ನಾ.
ಇಲ್ಲ ಹಂಗೇನ್ ಮಾಡುದಿಲ್ಲ, ಎಲ್ಲ ಕಡೆ ಹಂಗೆ ಮಾಡ್ತಾರೆ ಏನು?
ಈ ಸರ ಈಗ
ನನಗೂ ಎಲ್ಲ ತಿಳಿತೈತಿ, ನಾನು ಶಾಣೆ ಇದೀನಿ, ಸಂಸಾರಕ್ಕೆ ಶಾಣೆ ಇದೀನಿ ನಾನು ಎಲ್ಲ.
ಗೊತ್ತೈತ್ ನನಗೆಲ್ಲ, ದೇಗ್ಲ ಹಚ್ಚೆ ಬಂದಿ ಊರಿಗೆ ಬಂದೀವಿ ನಾವ್ ಅಂತ ಕೆಲ್ಸ
ಮರ್ಯಾದೆ ಕೇಳಿಬೇಡ ನಂದು. ಎಷ್ಟು ಮರ್ಯಾದೆ ಕೇಳಿದ್ನಿ ನೋಡಲಿ.
ಹಚ್ಚೆ ನೋಡದು ಹೆಂಗ್ ಒದರ್ತೈತಿ ಬಾಜು ನಿಂತ ಕೇಸ. ನಿನಗ ಅಂದಿಲ್ಲ, ನಾಯಿಗ ಅಂದಿನಿ.
ನಾಯಿಗಂದೆ ಎಲ್ಲಿ
ಕೇಸಾತೈತಿ ಇಲ್ಲ ಒದ್ರದರ.
ಎರಡು ಒಮ್ಮೆ ಒದರ್ಲತ್ತಿಲ್ಲ, ಅದಕ್ಕಂದೆ ನೀ ನನಗಂದಳು ಅದಕ್ಕಂದಳು ಅತ್ತ.
ಬಾ ಬಾ ಶಾನೆ ಅದಿ.
ಏ ಇನ್ನೊಂದ್ 2 ಕಿಲೋಮೀಟರ್ ಐತಿ ಸಣ್ಣಾಗಿ.
ಇನ್ನ 2 ಕಿಲೋಮೀಟರ್
ಏ ಇಲ್ಲೇ 2 ಕಿಲೋಮೀಟರ್, ಒಂದೆರಡು ಹೆಜ್ಜೆ ಇಟ್ರೆ 2 ಕಿಲೋಮೀಟರ್.
ನೀ ಒಟ್ಟ ನೀ ಏನ್ ಮಾಡ್ಬೇಕಂತ ಮಾಡಿ ಯಾರಿಗ್ ಗೊತ್ತ ನಾನು. ಈಗ ನೋಡಿ, ಈಗ ಅಲ್ಲಿ ಹೋದ್ವಿ ಅಂದ್ರ ಹೊಲ ಮಾಲಕ ನಿಂತ್ಯಾಕ ನೀ ಒಮ್ಮೆ ಒಂದ್ 5 ಲಕ್ಷ ರೂಪಾಯಿ ಸಿಗೋ, ವರ್ಷಕ್ಕೆ 5 ಲಕ್ಷ ಕೊಡು ಅಂತ ಹೇಳ ಅವನಿಗೆ.
5 ಲಕ್ಷ ಏನೋ ಹೊಲ್ದಾಗೇನ ಬಂಗಾರ ಇಡ್ತೇವನೋ 5 ಲಕ್ಷ ಇಸ್ಕೊಳಕ?
ಹೌದು, ನೀ ಇಟ್ಟು ಬಂದಿಯಲ್ಲ ಎಲ್ಲ. ಅವ್ನ ಹೊಲ್ದಾಗ ನಾ ಬಂಗಾರ ಇಡುದಿಲ್ಲ, ನಾನು ಬಂಗಾರ ಹೋದ್ ನೀ ಬ್ಯಾಂಕ್ನಾಗ ಇಟ್ಟಿಯಲ್ಲ, ಅದಕ್ಕ ಅವ್ನ್ ಬಿಡಿಸ್ಕೊಳಕ್. ನಮ್ ತಂಗಿ ಮದ್ವಿ ಬಂದೈತ್ ಮುಂದಿನ ತಿಂಗಳ, ಬಿಡಿಸ್ಕೊಡು ಈಗ.
ಏನ ಬಂಗಾರ ಹಾಕೊಂಡ್ ಆದ್ರೆ ಹೌದಂತಾರೆ ಏನ್ ನಿನಗ?
ಮತ್ತೆಲ್ಲ ಸುಮಾರು ಹಾಕೊಂಡ್ ಹೋಗಿ ಕಾಸು ಅಲ್ಲಿ ನಿಂದ್ರು ನೇನ ಬಾ ಶಾನೇದಿ.
ಈಗ ಇದ್ದಟ್ರ ಮೇಲೆ ಹೋಗುದಪ್ಪ.
ನನಗ ಆಗುದಿಲ್ಲಪ್ಪ.
ಬಾ ಅಲ್ಲೇ ನೋಡಮ್ಮ, 50,000 ಕೊಡ್ತ.
ಏನಿಲ್ಲ, ನೀ ಇಲ್ಲಿ ಹ್ಞೂ ಅಂದ್ರ ನಾ ಅಲ್ಲಿ ಮುಂದ ನಾ ಮಾತಾಡ್ತೀನಿ.
5 ಲಕ್ಷ ಯಾವ ಕೊಡ್ತಾನ ನಮ್ಮ ಮಸಡಿಗೆ?
ಐ ಕೊಡು, ನೀ ಹೇಳ್ಬೇಕಲ್ಲ, ನಾ ಜೀತ ಇರ್ತೀನಿ ಹೊಲ್ದಾಗ ಅಂತ ಹೇಳ.
50,000 ರೂಪಾಯಿ ಕೊಡಕ್ ಹಿಂದ ಮುಂದ ನೋಡ್ತಾರ. ಹೆಂಗ್ ಜೀತ ಇದ್ರ?
ನಾ ಹೇಳ ಅವ್ರಿಗೆ ಏನ್ ಹೇಳು, ಸಗಣಿ ಬಳಿತಾಳು, ಆಮೇಲೆ ರೊಟ್ಟಿ ಮಾಡ್ತಾಳು, ನಿಮ್ ಮನ್ಯಾಗಿಂದು ಕೆಲಸ ಮಾಡ್ತಾಳು, ಎಲ್ಲಾ ಮಾಡ್ತಾಳ ಅಂತ ಹೇಳ.
ಹ್ಮ್ ಹ್ಮ್ ಹ್ಮ್
ಹೊಲ್ದಾಗ ಮಾತ್ರ ಕೆಲಸ ಮಾಡಲ್ರಿ ಆಕಿ, ಹೊಲಕ್ ಬೇರೆದವ್ರಿಗೆ ಆಳ್ ಇಟ್ಕೊ ಅಂತ ಹೇಳ.
ಮತ್ ಮನಿ ಕೆಲಸ ಮಾಡೋದಲ್ಲ, ನಾವೀಗ ಹೊಲದಾಗ ದುಡ್ಲಿಕ್ಕೆ ಬಂದೇವ ನಾವು.
ನಾ ಅವ್ರ ಮನ್ಯಾಗ ಮಾಡ್ತೀನಿ, ನೀ ಹೊಲ್ದಾಗ ಮಾಡ. ಮತ್ ಅಂದಲ್ಲೇ ಪಗಾರ ಜಾಸ್ತಿ ಇಸ್ಕೊಳಕ್ ಬರ್ತೈತಿ. ಹೊಲ್ದಾಗ ಇಬ್ರು ಮಾಡಿರಿ ಅವ್ರೇನ್ 50,000 1 ಲಕ್ಷ ರೂಪಾಯಿದಾಗ ಮುಗಿಸ್ತಾರ ಅದಕ್.
ಏನ ಹೊಲ್ದಾಗೆಲ್ಲ ಮಾಡೋದಲ್ಪ, ನಾ ಸುಮ್ ಟ್ರ್ಯಾಕ್ಟರ್ ಹೊಡ್ಯಾವ, ನಾ ಕೂತ ಆರಾಮ್ ನೆರಳಾಗ.
ಹಾ, ನಾ ಡ್ರೈವರ.
ಓ
ಹಾ ಬಾ ಶಾನೆ ಅದಿ, ಕೊಡ್ತಾನ ನೀನು ಟ್ರ್ಯಾಕ್ಟರ್ ಹೊಡಿಲಕ ಇರ್ತಾರ ಅವ್ರ ಮನ್ಯಾಗ. ಇಲ್ಲಿ ನಾವ್ ಗೊತ್ತಿಲ್ಲ ಮಾತಾಡೋ ಚಲೋ. ಮೊದಲೇ ಈ ಊರ್ ಮಂದೆಲ್ಲ ಹೇಳೈತಿ, ಅವ ಗೌಡ ಬಾ ಸಿಡ್ಡದಾನಂತ.
ಹ್ಞೂ ಹೌದು, ಮೊದ್ಲೇ ಭಾಳ ಡೇಂಜರ್ ಅದಾನತ್ತವ.
ನೋಡ್ ಏನ್ ಮಾಡ್ತಿ ನೋಡ್, ಕಣ್ಣು ಬೇರೆ ಕಾಣಲ್ಲ ಅಂತ ಅವ್ನಿಗೆ ಚಸ್ಮಾ ಬೇಕೇ ಅಂತ.
ನೋಡಮ್ ಕೇಳಮು, ನಮಗ ಸಟ್ ಆದ್ರ ಅಲ್ಲಿ ಕೆಲಸ ಮಾಡ್ತೀನ.
ಹಾ.
ನಮಗ ಸಟ್ ಅಲ್ಲಿ ನಾ ಅಂತೂ ಮಾಡೋ ಮಗ ಅಲ್ಲ.
ಮತ್ ನನ್ ತಂದೇನ್ ಇಲ್ಲಿ ಸಿಗುತ್ತೇನ? ಆಧಾರ್ ಕಾರ್ಡು ತಂದಿಲ್ಲ, ಬಸ್ ಫ್ರೀ ಇಲ್ಲ, ಮಹಾರಾಷ್ಟ್ರ ಕರ್ಕೊಂಡ್ ಬಂದಿದ್ದಿ. ಏನ್ ಮಾಡ್ಲಿ ನಾ? ಇಲ್ಲಿಂದ ಹೆಂಗ್ ಹೋಗುದು ಊರಿಗೆ?
ನೆಕ್ಸ್ಟ್ ಗೋವಾಕ್ ಹೋಗೋದು.
ಗೋವಾಕ್ ಹೋಗಿ ಏನ್ ಮಾಡ್ತೀಯ ಅಲ್ಲಿ?
ಗೋವಾದಾಗ ಚಡ್ಡಿ ಮಾರ್ತೀನಿ, ಚಡ್ಡಿ. ಹೇ, ಸೈಡ್ ಅಂಗಡಿ ಇರ್ತಾವಲ್ಲ, ಭಯ್ಯ ಚಡ್ಡಿ ಇಲ್ಲ ಬೈ, 100 ರೂಪಾಯಿ 100 ರೂಪಾಯಿ ಹಂಗ ಮಾರ್ತೀನ.
ಅದ ಬಿಸ್ನೆಸ್ ಇಲ್ಲೇ ಮಾಡು, ನಡಿತೈತಿ.
ಎಲ್ಲ ಮಂದಿ ನೋಡ್ತಾರ, ಹಸ ಆಗತ್ ನನಗ.
ಮತ್ತ ಅಲ್ಲಿ
ಅಲ್ಲೇ ಎಲ್ಲ ಪಾರಿನವು ಚಿಂಗ್ ಶಾಂಗ್ ಶಾಂಗ್ ಶಿಂಗ್ ಅಂತಾವು, ಅವಕ್ಕ ಏನು ತಿಳಿದಿಲ್ಲ.
ಫಾರಿನ್ದಾರ, ಕರ್ನಾಟಕದವರೇ ಇರ್ತಾರ ಅಲ್ಲಿ.
ಹೇ, ಬಾಳ ಕಮ್ಮಿ ಇರ್ತಾರ.
ಈಗ ಬಾ, ನನಗ್ ಬಿಸಿಲು ಹತ್ತಿ ಸಾಯ್ಲತ್ತೀನಿ, ಬಾ ಹೋಗುನು. ಈಗ ಹಸು ಬೇರೆ ಆಗೈತಿ, ಎಲ್ರ ಏನ್ರ ತಿನ್ನಿಸು. ಅಲ್ಲಿಂದ ಅಲ್ಲಿ ತಿನ್ನಿಸ್ತೀನಿ, ಇಲ್ಲಿ ತಿನ್ನಿಸ್ತೀನಿ, 10 ಕಿಲೋಮೀಟರ್ ತಗೊಂಬಂದಿ.
ನಾನು ಎಲ್ರ ಬಜ್ಜಿ ಚೋಡ ಏನಾರ ಚೆನ್ನಾಗಿತ್ತು ಬಾ.
ಆ
ಅವ್ ಮತ್ತೇನ್ ಬೇಕು ನಿಂಗ? ಪಿಜ್ಜಾ ಬರ್ಗರ್ ಇಲ್ಲಿ ಸಿಗುದಿಲ್ಲ, ಆಯ್ತು ಅಲ್ಲೇ ಸಿಟಿಯಾಗೆ ಅದು.
ಓಯಪ್ಪ, ಗ್ಯಾಸ್ ಹಿಡಿತೈತಿ, ಗ್ಯಾಸ್ ಹಿಡಿತೈತಿ.
ಮತ್ತೇನ್ ಬೇಕು ನಿನಗ?
ಅನ್ನ ಸಾರ ತಿನ್ನಿಸ್ ಬಾ ಹೋಲತ್ತ.
ಅನ್ನ ಸಾರ ನೋಡಂಬ, ಅಲ್ಲಿ ಗೌಡ್ರ ಏನ್ರ ಮಾಡಿರ್ತಾರೇನು?
ಅಲ್ಲೇ ತಿಂದ್ ಬರ್ತಾನೆ, ಮನ್ಯಾಗ ಮಾಡ್ಕೊಂಡ್ ಕಟ್ಕೊಂಡ್ ಬರ್ತಾನ ಅಂದ್ರ ಅದಕ್ಕೂ ಬಿಡ್ಲಿಲ್ಲ.
ಎಲ್ಲಿ ಅದಲ್ಲಿ ವಟ ವಟ ಹಸ್ತಲ್ಲ, ಬಾ ಅಲ್ಲಿ ನೋಡಮ್ಮ. ಗೌಡ ಏನ್ ಹೇಳ್ತಾನ ಹೇಳ್ಕೊಂಡು ಒಂದ್ 50,000 1 ಲಕ್ಷ ರೂಪಾಯಿ ಇಸ್ಕೊಳಮ್ಮ.
5 ಲಕ್ಷಕ್ಕೆ ಹ್ಞೂ ಅಂದ್ರ ನಾ ಮಾಡ್ತೇನೆ, ಇಲ್ಲ ಅಂದ್ರ ಇಲ್ಲ.
ಏ ದುಡಿದ ಆಗ್ಬೇಕಲ್ಲ. ನೀವು ಒಂದ್ ತಿಂಗಳದಾಗ ನಾ ಕೆಲಸ ಮಾಡೋದಿಲ್ಲ, ನಂಗೆ ಬೇರೆ ಕೆಲಸ ನೋಡೋದು 5 ಲಕ್ಷ ವಾಪಸ್ ಕೊಡ್ಬೇಕಲ್ಲ ಅವನಿಗೆ ನಾ.
ದುಡಿದ 5 ಲಕ್ಷ ತೊಗೊಂಡ್ ಹೋಗ್ಬಿಡುದು ಬೇರೆ ಊರಿಗೆ, ಮೊಬೈಲ್ ಗಿಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡುದು. ಆಮೇಲೆ ನಮ್ಮ ಅಡ್ರೆಸ್ ಏನ್ ಕೊಟ್ಟಿರ್ದಿಲ್ಲ ಅವನಿಗೇನ್. ಬಾ ನೋಡೋಣ, ಗೌಡರ ಹೆಂಗದ ನೋಡೋಣ ಬಾ ಮೊದಲ.
ಸರಿ ಹೋಗು.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಭರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಡು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಆತ್ಮವೇ ನರಸಿಂಹ.
ಏ ಸಂಗ್ಯಾ, ಏ ಸಂಗ್ಯಲೇ,
ಓ ಗೌಡ್ರ,
ಬಾರೇ, ಏ ಬಾರಲೇ, ಎಷ್ಟ್
ಹಾ ಗೌಡ್ರ ಬಂದ್ಯಾರಿ. ಏನಪ್ಪ ಗೌಡ್ರ ಕರ್ದೆ ಕರೀತಾರ, ಹೊಲ್ದಾಗ ಇನ್ನ ಕೆಲ್ಸ ಬಾಳ ಅದಾವ, ಹೊಲಕ್ ಹೋಗ್ಬೇಕು ಇನ್ನ ಟ್ರ್ಯಾಕ್ಟರ್ ತೊಗೊಂಡ್ ಟ್ರ್ಯಾಕ್ಟರ್ ಇಲ್ಲಿ ಎಣ್ಸೇನಿ. ಹಾ ಬಂದ್ರಿ ಗೌಡ್ರ,
ಬಂದಿಲ್ಲಲೇ?
ಬಂದಾರಿ ಗೌಡ್ರ. ಗೌಡ್ರ ಎದಕ್ ಕರಿತೀರಿ? ಹಗ್ಲ ಮುಲೆ ಇನ್ನ ಕೆಲಸ ಎಟ್ಟದಾಗ ಗೊತ್ತೈತೆ ಹೊಲ್ದಾಗ ಅಲ್ಲಿ.
ನೀ ಕೆಲಸ ಮಾಡುವಂತ ನಂಗೆ ಕುಂದರ್ಸಿಲ್ಲ.
ಫೋನಿನ ಕೆಲಸ.
ಕೆಲ್ಸಕ್ಕೆ ಅದಕ್ಕೆ ಇಟ್ಕೊಂಡ ನೀನು ಮಂಗ್ಯಾನ ಗತೆ.
ಆಯ್ತ್ರಿ ಗೌಡ್ರ.
ಏ ಬಾರಲೇ ಈಚೆ ಕಡೆ.
ಹಾ ಗೌಡ್ರ ಬಂದಾರಿ.
ಹೊಲ್ದಾಗ ಏನೇನು ಯಾರ್ಯಾರು ಕೆಲಸ ಮಾಡತ್ತಾರ?
ಗೌಡ್ರ 4 ಮಂದಿಗೆ ಹೇಳೇನ್ರಿ, ಊರಾನ ಮಂದಿಗೆ.
ನೀನ ಇಲ್ಲಿ ಹರಿಗಾಡ್ಕೊಂತ ಕುಂದ್ರ ಊರಾಗ.
ಹರಿಗಾಡ್ತೀರಿ ಅಲ್ರಿ, ಗೊಬ್ಬರ ಚೀಲ ತಂದಿಟ್ಟೆ ನೋಡ್ರಿ, ಗೊಬ್ಬರ ಚೀಲ ಐತಿ ಈಗ.
ಯಾವಾಗ ಬ್ಯಾರದಾರ ತಂದಿಟ್ಟಾರ ಅವನು?
ಈಗ ಆಗಲೇ ತಂದು ಇಳಿಸಿದ ಅಲ್ರಿ. ನಾ ಇಟ್ಟಿನ್ರಿ ಗೌಡ್ರ.
ಯಾವಾಗ ಇಟ್ಟಿದ್ದ ನೋಡು.
ಅವ್ ಮೊದಲ್ 3 ಇದ್ದಿಲ್ಲ, ಈಗ 4 ತಂದಿಟ್ಟೆ ನೋಡ್ರಿ. ಈಗ ಎಟ್ಟದ ನೋಡ.
ನಾಲ್ಕು ಮೊದಲು ಅದಾವ.
ಇಲ್ರಿ ಗೌಡ್ರ, ಈಗ ತಂದಿನಿ. ಮತ್ತೆ ಟ್ರ್ಯಾಕ್ಟರ್ ಐತಿಲ್ರಿ, ಟ್ರ್ಯಾಕ್ಟರ್ ತೊಳ್ಕೊಂಬಂದೇನ್ರಿ.
ತರುವಂತೆ ಕೆಲಸ ಮಾಡೋ ಕೆಲಸ.
ಟ್ರ್ಯಾಕ್ಟರ್ ತೊಳ್ಕೊಂಬಂದೇನಿ, ತೊಗೊಂಡ್ ಹೋಗ್ರಿ.
ಕೆಲಸ ಮಾಡೋದನ್ನ
ಆಯ್ತು ಗೌಡ್ರ, ಹೊಕ್ಕೇನ್ರಿ.
ಯಾರ್ಯಾರು ಬಂದಾರ ಹೊಲಕ್ಕ ನನ್ನ ಕರ್ಕೊಂಡ್ ಹೋಗು, ನೋಡ್ತಾನೆ.
ಆಯ್ತು ಗೌಡ್ರ, ಹೋಗಿ ಕರ್ಕೊಂಡ್ ಹೋಗ್ತೇನೆ ನೋಡ್ರಿ.
ಅವ್ರಿಗೆ ಕುಂದ್ರಾಕ ಸಜ್ಜ ಮಾಡ್ಕೊಡ ಜಾಗ.
ಹಾ ಗೌಡ್ರ, ಅಲ್ಲಿ ಚಪ್ರ ಹೊಡ್ಸಲ್ಲ ಅಲ್ಲೇ. ಹಾ ಗೌಡ್ರ.
ಅವ್ರ ಏನ್ ಗಂಡ ಅಂತ ಬರ್ತಾನೆ ಅದ್ಲ ಬಂಗಾರ ಏನ್ ಇಲ್ಲ ಅವ್ರ.
ಗೌಡ್ರ ಫೋನ್ ಹಚ್ಚಿದಾರೆ, ಇಲ್ಲಿ ಅದಾರತ್ರಿ, ಬರಾತಾರತ್ರಿ ಗೌಡ್ರ.
ಇಲ್ಲೇ ಇಲ್ಲೇ.
ಬರಾತಾರ, ಬರ್ತಾರ, ಇನ್ನೊಂದ್ ತಾಸ ಒಳಗ್ ಬರ್ತಾರ್ರಿ.
ಅವ್ರಿಗೆ ಸಜ್ಜ ಮಾಡ್ಕೊಡು ಇರಾಕ.
ಅಲ್ಲೇ ಸದ್ ಮೇಡಮ್ ಹೊಲ್ದಾಗ ಇರ್ತಾರಲ್ರಿ, ಅವ್ರೆಲ್ಲ ಹೊಕ್ಕಾರ್ರಿ.
ಯಾರು ಓಡ್ ಹೋದ್ರ ಹಿಡ್ಕೊಂಡ್ ಬರ್ತೀಯೇನು ಮಗನ ಅಲ್ಲಿ?
ಏ ನೀವ್ ಇರ್ತೀರಲ್ರಿ ಗೌಡ್ರ, ನೀವ್ರತನ ಯಾರಿಗೂ ಅಂಜಲ್ರಿ ನಾ.
ಒಟ್ಟ ನನ್ನ ಅಚ್ಚ ಅಂದಂಗ ಆಯ್ತು.
ಗೌಡ್ರ ನೀವ್ ಅದ್ರಲ್ರಿ, ನಮ್ಮೂರ್ ಗೌಡ್ರ ಇದ್ದಾಗ ನೀವು ಇದು.
ಅವಾಗ ಅಲ್ಲಿ ಕೆಲ್ಸಕ್ಕೆ ಹಚ್ಚೋಗವ್ರನ್ನ.
ಹಾ ಗೌಡ್ರ ಹೊಕ್ಕೇನ್ರಿ, ಬರ್ತೀರಲ್ರಿ ನೀವ್ ಇಟ್ರಿ.
ನಾ ಬರ್ತಾನೆ ಒಮ್ಮೆ.
ಹಾ ಗೌಡ್ರ, ಅಲ್ಲಿ ಹೊರ ನಿಂತಿರ್ತೇನೆ ಬರ್ರಿ ರೀ.
ಏ ಬಾರೋ ಏನ ಇಲ್ಲಿ
ಏನಾತ್ರಿ ಗೌಡ್ರ? ಗೌಡ್ರ ಒಂದ್ ಕುಂದ್ರಸೇನಿ ಮಾತು ಹೇಳ್ಸ್ಬೇಕು ನಾನೇ.
ಮತ್ತೆ ಅದಕ್ಕೆ ಇಟ್ಕೊಂಡ ನೀನ್ ಕೆಲ್ಸಕ್ಕ?
ಗೌಡ್ರ ಹೋಗ್ಬರ್ತೀನಿ ಅಣ್ಣ, ಹೊಕ್ಕಿನ ಹೊರಗೆ.
ಅವನೇ ಮಗ ಬರ ಬಂಡಲ ಮಾತಾಡ್ತಾನ. ಏನ ಸ್ವಚ್ಛ ಬಂದಾನ ಈಗ ಅವನು ಬ್ಯಾರೆದಾರ ಇಟ್ಕೊಬೇಕು ಕೆಲ್ಸಕ್ಕ. ಟೈಮ್ ಒಂದ್ ಬಾಳ ಆಗೈತಿ, ಹೋಗ್ಬೇಕಿನ್ನ. ಮಕ್ಳು ಏನ್ ಮಾಡ್ತಿರ್ತಾರ ಅನ್ನೋದು. ಅವನು ಇಷ್ಟ್ಯಾಕ್ ಮಂದಿ ಬಂದಾರ ಇವ್ರು?
ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಕುಂದರ್ರಿ.
ನಮಸ್ಕಾರ ಗೌಡ್ರ.
ಗೌಡಂತನ ಬಲ ನೀವ ಕುಂತ್ರ, ನಾನ್ ಕುಂದರ್ಸ್ಲೇ? ನಂಗೇನು ಇದೆ ನೋಡಿ. ಏನು ಎಲ್ಲ ಮಂದಿ ಈ ಕಡೆ ಬಂದಂಗ ಆಗೈತಿ ಬಾಳ.
ಇಲ್ಲೇ ಬಂದಿರಿ ಗೌಡ್ರ,
ಏನ್ ಕೆಲಸ?
ಮತ್ತೆ ಹೊಲಕ್ಕೆ ಬಂದಿದ್ದು ರೀ. ಮೊದ್ಲ ಕೆಲಸ ಹಚ್ಚಿರಿ ಮತ್ತೆ.
ಮತ್ತು ದ್ಯಾಮವ್ವನ ಜಾತ್ರೆ ಮಾಡ್ಬೇಕಲ್ರಿ.
ನಾ ಏನ್ ರೊಕ್ಕ ಕೊಡಲ್ಲ, ಎಲ್ಲ ನಾನು ಮಾಡ್ತೇನೆ ಮುಂದಿಂತ.
ಹ್ಞೂ ಅಲ್ರಿ, ದೂರ ದೂರ ಬಂತ ಅದಕ್ಕೆ
ಹೋರಿ. ನಾ ಮಾಡ್ತೇನೆ ಹೋಗಿ ಅದನ್ನೆಲ್ಲ.
ಯಾವ ಮಾಡಿದ್ರೆ ಅಡ್ಕಳಿ ಆಗತ್ರಿ ಅದನ್ನ.
ಮಾಡ್ತಾನೆ ಮಾಡ್ತಾನೆ. ಜಾತ್ರೆಗೆ ಏನೇನ್ ಮಾಡ್ಯಾರದಿರ್ಪ?
ಊಟದ್ರಿ ಎಲ್ಲಾರು ಊರನ್ ಮಂದಿ ಎಲ್ಲಾರು ಏನು ಒಲಿ ಬೆಂಕಿ ಹಾಕೋಂಗಿಲ್ಲ.
ಆಡಾರದು ಬರ್ತಾರಿಲ್ ಮತ್ತ?
ಬರ್ತಾರ್ರಿ ಗೌಡ್ರ, ಮತ್ತ ಕರ್ಸ್ಬೇಕ್ರಿ ಮತ್ತ ಅವ್ರನ್ನ.
ಮತ್ತ ಕರಸ ಅವ್ರೆಲ್ಲ ಜಾತ್ರೆ ಮಾಡಕ್ ಬರಲ್ಲ ನೋಡ.
ಕರ್ಸೋಣ್ರಿ ಕರ್ಸೋಣ್ರಿ, ಮತ್ತ ದುಡ್ಡು ಭಾಳ ಹೋಗತ್ ನೋಡ್ರಿ.
ಕರ್ಸ ಅಲ್ಲಿ ಅವನು ಊರ್ ಮೇರದ್ರು ಸಾಕ್ ನಮಗ.
ಆತ್ ಗೌಡ್ರ, ಎಲ್ಲ ನಿಮ್ ಕಡೆನ ಐತ್ ನೋಡ್ರಿ, ಏನ್ ಮಾಡ್ತೀವಿ?
ಸಾಕೈನ ಹೋರಿ.
ಆಯ್ತು ತಗೋರಿ ಗೌಡ್ರ, ಬರ್ತೀರ.
ನಮಸ್ಕಾರ. ಸಂಗ್ಯಾ ಸಂಗ್ಯಲೇ
ಓ ಗೌಡ್ರ ಬಂದರ್ರಿ.
ಬಾಯ್ಲೆ, ಅವರೆಲ್ಲರೂ ಆಫೀಸ್ ಹೋಗ್ರು, ಬಾಯ್ಲೆ.
ಗೌಡ್ರ ಹೊರಗ್ ಕೂತ್ರ ಹೊರಗೆ ಹೆಂಗ್ ಬಂದ್ರಿ ನೀವ?
ಹಂಗ ಕಾಲಿಲೆ.
ಆಯ್ತು ಹೇಳ್ರಿ ಗೌಡ್ರ.
ಏ ಮ್ಯಾಲ ಹತ್ಕೊರ ಲೇ.
ಏ ಗೌಡ್ರ ನಿಮಗ್ ಹೊತ್ತವಲ್ಲೇನಾ?
ಹೊಲಕೊಂಡ ಹತ್ಕೊಳಕ.
ಗೌಡ್ರ ಮೊದ್ಲೇ ನನ್ ಪ್ಯಾಂಟ್ ಕಳಿತೈತಿ, ನಿನಗ್ ಹೊತ್ತವಲ್ಲೇನಾ?
ಹತ್ಕೊಳಕ್ ಮತ್ತೆ ಕೆಲ್ಸಕ್ಕೆ ಎದಕ್ ಇಟ್ಕೊಂಡ ನಿನ್ನ?
ಏ ಗೌಡ್ರ ಬರ್ರಿ.
ಬಿತ್ತೀರಿ.
ಏನ್ ಬೀಜ ಹಾಕ್ಯಾವ್ರಪ್ಪ, ಏನ್ ಮಳಿನ ಆಗವಲ್ದು, ಮಳಿನ ನೋಡುದಾಗೈತ್ ಬರೇ.
ಏನ್ ಆಗಾಕತ್ತಂದ್ರ ಆಕತ್ತಪ್ಪ, ಹೋತಂದ್ರ ಎಲ್ಲಾ ಕುಡಿಯ ಕೆಲಸ.
ಏನ ಹಿಂಗ ಹಾಕಾಯ್ತಿನ, ಹಾ ಹಿಂಗ ಹಾಕೈತಿನ ಅಂತೇಳಿ ಎಷ್ಟ್ರಿ ಬೀಜಕ್ಕ ಎಷ್ಟು ಗೊಬ್ಬರ ಬೀಜ ಖರ್ಚ ಬಾಳ ಮಾಡ್ಬಿಟ್ಟಿ.
ಏನ್ ರೈತ ಆಗಾಕ ಸುಖಾನೇ ಇಲ್ಲ. ಖರ್ಚು ಭಾಳ ಮಾಡ್ತೇವ್ರಿ, ಆದ್ರೂ ಸಟ್ ಫಲ ಇಲ್ರಿ.
ಹಾ
ಬರೀ ಆಳಿಗೆ ಹೋಳಿಗೆ ದುಡಿಮೆ ಎಲ್ಲ ದುಡ್ಡ ನಂಗೆ ಕಿತ್ಕೊಂಡು ಹೋದ್ರು ಮತ್ತು ಮುಂದೆ ಪ್ರಾಪ್ತಿ ರೊಕ್ಕನಿಲ್ರಿ.
ಏನ್ ನಮ್ ಹುಡುಗ ಏನ್ ನೀ ಎಷ್ಟಂತ ಹಾಳ್ ಮಾಡ್ತಿ ಅಂತೇಳಿ ಅವನು ಸಿಟ್ಟಿಗೆ ಹೇಳಾಕತ್ತಾನ. ಮತ್ತ ಭೂಮಿ ಗುಡಿ ತುಂಬಲಿಲ್ಲ ಅಂದ್ರೆ ಹೆಂಗಪ್ಪ ಅಂತೇಳಿ ಮಾಡೇ ಮಾಡ್ಯಾರ ಹಂಗ ಎಲ್ಲದು.
ಮಾಡ್ತಾವ್ರಿ, ಆದ್ರ ಅದಕ್ಕ ತಕ್ಕ ಫಲ ಇಲ್ರಿ.
ಹಾ,
ತಕ್ಕ ಫಲ ಸಿಕ್ಕ್ರೆ ಏನಾರು ಮಾಡಾಕ್ ಬರ್ತೈತ್ರಿ. ಬರೀ ಅರ್ಧ ಆಳಿಗೆ ಅರ್ಧ ಮಧ್ಯಾಹ್ನಕ್ಕ ಹೋಗಿ ಮತ್ತು ಎದ್ದ ದಿವಸ ಅಡಿಗೆ ಆಗೈತ್ರಿ.
ಬರೇ ಮಾಡ ನೋಡುದಾಗೈತ್ರಿ, ಬರ್ಬೋದು ಬರ್ಬೋದು ಅಂತ.
ಹೌದು, ಆಗಾಕತ್ತದ ಆಕತ್ರಿ, ಆಗಿ ಕೇಳ ಹೊಳ್ಳಿ ಹೋಗಿ ಕೇಳಾಗೈತ್ರಿ.
ಒಮ್ಮೊಮ್ಮೆ ಹತ್ಕೊಂಡ್ ಕುಂತಿ ಅಂದ್ರೆ ಬೀಜ ಕೊಳತ್ ಹೋಗ್ಬೇಕ ಅವ್ ಬೀಜ ಹಂಗಾಕತಿ.
ಎಲ್ಲ ಹುಲ್ಲು ಮಾಡಿ ಹೋಗ್ಬಿಡ್ತೈತಿ. ಏನ ನೀ ಬಾರ್ಯವ್ವ ನೀ ಬಾರ್ಯವ್ವ ಅಂತಂದ್ ಅಡ್ಯಾಡಿ ಕೈಕಾಲ ಶಕ್ತಿ ಹೋಗ್ಬಿಟ್ಟೈತ್ರಿ.
ಇನ್ನ ಎಲ್ಲಿ ಹೋಗುದ?
ಎಲ್ಲಿ ಯಾರ ಅಂಕಲ್ಗಳು ಕೂತಾರ, ಬಾ ಕೇಳು.
ಅಂಕಲ್ಗಳದು ಅನಬೇಡ ಹಳ್ಳ್ಯಾಗ.
ಕಾಕಾಗಳು ಕಾಕಾಗಳು.
ಕಾಕಾರ ಅನ್ನ.
ಇದು ಗಿಡ್ಡ ಗೌಡ್ರ ಹೊಲ ಎಲ್ಲ ಐತ್ರಿ?
ಇದೆ ನೋಡ್ರಿ,
ಇದೆ ರೀ ಹೊಲ.
ಇದಾರೆ ಊರ್
ಊರ್ ಮುಂದ ಹೊಲ ಅಂತ ಊರ್ ಹಿಂದ್ ಕರ್ಕೊಂಡ್ ಬಂದಿದ್ದಿ, ಗೊತ್ತಾಗಲ್ಲ ನಿನಗ?
ಇದು ಮುಂದೆ ಐತಿರ್ಬೇಕು.
ಇಲ್ಲೇ ಊರ್ಗೆ ಹಚ್ಚಿ ಅಲ್ರಿ, ಊರ್ ಮುಂದೆ ಹೊಲನಾರಿ. ಅವರು ಜಮೀನ್ ಸಾಕಷ್ಟು ಅದಾವ್ರಿ. ಇನ್ನೇನ್ರಿಪ್ಪ ಅಂದ್ರ ಕ್ವಾನಿ ಹೊಲಕ್ಕ ಅದು ಹೋಗುದಾದ್ರ ನಿಮಗ ಕೆಲ್ಸ ಆಗೋಲ್ಲ, ಯಾಕಂದ್ರ ವಾಹನ ಬೇಕು ನಿಮಗ.
ಆ ನಡ್ಕೊಂಡು ಒಂದ್ 10 ಕಿಲೋಮೀಟರ್ ಇಲ್ಲಿಂದ.
ಏನ್ರಿ ನಿಮ್ ಊರ್ ಬಸ್ಸ ಇಲ್ಲ?
ಇನ್ನೂ ಜಮೀನು
ಬಸ್ಸಿನ ಸೌಕರ್ಯ ಇಲ್ರಿ ನಮಗ.
ಏನ್ ಮಾಡುದ್ ಬಿಡ್ರಿ, ನಾವ್ ಗೌಡ್ರ ಹೊಲ್ದಾಗ ಜೀತ ಉಳ್ಯಾಕ್ ಬಂದೇವ್ರಿ.
ಈತ ಒಳ್ಯಾಕ್ ಬಂದಿರಿ.
ಗೌಡ್ರ ಬಾಳ್ ರಿಕ್ಕದಾರ ನೋಡ್ರಿ ಮತ್ತ.
ಆ ಡೇಂಜರ್ ಅದಾರ್ರಿ, ಕೊಂಡಾಪಟ್ಟೆ ಅದಾರ ಏನ್ರಿ ಮತ್ತ?
ಭಾಳ
ಏನ್ ಎಲ್ಲದಕ್ಕೂ ರೊಳ್ಳಿದಾರ್ರಿ ಅವ್ರ ಗೌಡ್ರ.
ರೊಕ್ಕಾರ ಕೊಡ್ತಾರೇನ್ರಿ?
ಏನ ಪಗಾರ ಕೊಡ್ತಾರಪ್ಪ ಅವ್ರ. ಆದ್ರೆ ಎಷ್ಟು ಕೊಡ್ತಾರೆ ಏನಿಲ್ಲ, ಮಂದಿ ಮಾತ್ರ ಭಾಳ ದುಡ್ತೈತೆ ಅವ್ರ ಕಡೆ.
ಅದ್ರ ನಿಮ್ ಊರಾನವ್ರಿಗಾರ ಇಷ್ಟ ಅಂತ ಏನ್ರ ಕೊಡ್ತಾರೇನ್ರಿ?
ನಮ್ಮ ಊರನವ್ರಿಗೆ 200 ಕೊಡ್ತಾರೆ, ಒಂದೊಂದು ಸೀಸನ್ನಾಗ 2.5 ಕೊಡ್ತಾರೆ.
ಹೌದ್ರಿ.
ಆ ಬಳಕ 300 ರೂಪಾಯಿ ಕೊಡ್ತಾರೆ.
ಮತ್ತ ಗಣಮಕ್ಳಿಗೆ ಎಷ್ಟು ಕೊಡ್ತಾರ್ರಿ ಅವ್ರು?
ಹೆಣ್ಮಕ್ಳಿಗೆ 200 ಕೊಡ್ತಾರೆ ಒಂದು ಸೀಸನ್ನಾಗ ರೀ.
ಗಣಮಕ್ಕಳಿಗ್ರಿ
ಗಂಡ್ಮಕ್ಳಿಗೆ 300 ರೂಪಾಯಿ ಕೊಡ್ತಾರೆ ನೋಡ್ರಿ.
300.
ಹ್ಞೂ ರೀ.
ಏ ಉಳವನ ಬಾಳ ಬಿರುಸಾಯ್ತಲ್ಲ ಇದು.
300 ರೂಪಾಯಿ ಬಾಳ ಆತು. ಹಾ, ಅದ ಅಳತಿನ ಮತ್ತ.
ಕಮ್ಮ ಆಯ್ತದು.
ಇಲ್ರಿ,
ನಮ್ಮ ಊರ್ ಕಡೆ ಹೆಣ್ಮಕ್ಳಿಗೆ ಕೊಡ್ತಾರೆ ಸರಿ ತೆಗಿಲಾಕ.
ಈಗ ಈ ಮತ್ ಏನ್ರಿ ಸರಿಯಾಗ ಮಳಿ ಬೆಳಿ ಆಗುದಿಲ್ರಿ. ಮಳಿ ಆಗ್ಲಿದ್ದಕ್ಕೂ ಹುಟ್ಟಿದ ಸತ್ಯಕ್ಕೆ ಬರಂಗ ಆಗಿ ಹೋಗ್ಬಿಡ್ತೈತಿ.
ಆತ್ ಆತ್ ಬಿಡ್ರಿ, ಬ್ಯಾರೆ ಊರನ್ನವ್ರ ಜೀತಾದ ಉಳ್ದಾರೇನ್ರಿ? ಗೌಡ್ರ ಬಂದ್
ಬಂದಿರ್ತಾರ್ರಿ ಅವ್ರು, ಬರೋದ್ ಗೌಡ್ರ ಕಾಟಕ್ಕಾಗಿ ಕಿತ್ಕೊಂಡ ಹೋಗ್ಬಿಟ್ಟಿರ್ತಾರ್ರಿ ಅವ್ರು.
ಅಟ್ ಬಿರ್ಸದಾನ್ರಿ ಗೌಡ.
ಆಟ ಬಿರ್ಸಲಾಕ ಅವ್ರು ಮೂರ್ ಮಂದಿ ವಕ್ರ ಬಾಳ ಇರ್ತೈತ್ರಿ.
ಆದ್ರ ಜೀತಕ್ ಬಿಟ್ಕೊಂಡ್ರ ಎಟ್ ಕೊಡ್ತಾರ ನಿಮಗೇನ್ ಗೊತ್ತಿಲ್ಲ ಅನ್ರಿ ಅದ?
ಇದಕ್ಕ ಒಂದೊಂದ್ 50,000 50 ಐತ್ರಿ.
ಇಲ್ಲಪ್ಪ,
ಆ ಬಳಕ ಒಂದ್ ಬಸ್ಸುನು ಮಾಡ್ಯಾರ ಈಗ. ಆದ್ರೂ ಆಳ್ ಇರುದಿಲ್ಲ ಅವ್ರ ಕರ್ತಕ್ಕ.
ಗೌಡ್ರ ನೋಡಾಕರ ಹೆಂಗ ಅದಾರ್ರಿ?
ಏ ಗೌಡ್ರ ಹಂಗ ನೋಡಾಕ ಹಂಗ ಅದಾರ, ಹುಲಿ ಆಗ್ಯಾರ್ರಿ ಅವ್ರ.
ಅಯ್ಯಪ್ಪ,
ಯಾರ್ರಿ ಮಣ ಹೈಟ್ ಅದ ಆಡ್ಸಿ ಮಣ ಇದ್ದಿರ್ಬೇಕ್ರಿ.
ಹ್ಞೂನ್ರಿ. ಏ ಎಲ್ಲಕ್ಕೂ ಫುಲ್ ಪವರ್ ಇರ್ತಾರ್ರಿ ಅವ್ರ.
ನೋಡ ಎಷ್ಟಿದು ಒಗಸಿಗ್ದಾನಲ್ಲ.
ಅಂದ್ರ ನನಗಿಂತ ಹೈಟ್ ಅದಾರೇನ್ರಿ?
ನಿಮ್ಕಿಂತ ಇನ್ನೂ ಒಂದ್ ಎರಡು ಗುಂಪು ಬರ್ತಾರ್ರಿ.
ನಮ್ ಊರಾಗ ನೀನೇ ಎತ್ತರ ಅಂತಾರ.
ಬರ ಆಟ ನನಗಿಂತ ಹೈಟ್ ಅದಾರ ಅಂದ್ರ
ಆಯ್ತ್ ಬಿಡ್, ನಾವೇನ್ ಚಿತ್ತಾವ್ರ ಬ್ಯಾಡ ಇತ್ತಿನ ಮಕ ತೋರ್ಸಿಂದ ಹೊಳ್ ಹೋಗುನೇನ?
ಬಾ ಏನ್ರಿ
ಖರೆ ನಿನಕ್ಕಿಂತ ಎತ್ತರದ ನೋಡ, ಅದು ಹೆದರಿಕ್ ಬರಾತದ ನನಗ.
ಹೇಳಕ್ ಬರಲ್ಲ. ಬಾ, ಏನ್ರಿ ಮ್ಯಾನೇಜ್ ಬಾ.
ಆಯ್ತು,
ಇದೇ ಹೊಲಾರ
ಹಾ, ಇದ ಹೊಲ ನೋಡ್ರಿ.
ಇಲ್ಲಿ ಮತ್ತ ಬಂದಿರಿ ಹೋಗಿ ಅಟ್ಟ ಭೇಟಿಯಾಗಿ ಇಲ್ಲಾರ ತಗೋರಿ.
ಅಲ್ಲಿ ಏನ್ರ ಗೌಡ್ ನನ್ ಗಂಡನ ಹೊಡ್ಯಾಕತ್ರ ನಾ ಅಲ್ಲಿಂದ ಕರಿತೇನೆ, ಇಲ್ಲೇ ಕುಂತೀರಿ ಬರೋದ್ರಿ.
ಏ ಹಂಗೇನ್ ಹೊಡೆದು ಏನ್ ಮಾಡುದಿಲ್ರಿ ಅವ್ರು.
ಹ್ಞೂ ಯವ್ವ, ಹಂಗ ದೌರ್ಜನ್ಯ ಮಾಡೋದಿಲ್ರಿ.
ಹಿಂಗನ್ರಿ.
ಆದ್ರ ರಂಬಿಸ್ ಕೆಲಸ ಮಾಡ್ಕೊಂತಾರೆ.
ಹಾ
ದುಡ್ಕಿ ಮಾಡಿಂದ ಆದ್ರ ಅವ್ರು ಹೋಗಂದಾಗ ಪಗಾರ ಕೊಡ್ತಾರೆ, ಯಾವತ್ತ ನಿಮಗ್ ಪಗಾರ ಕೊಡುದಿಲ್ರಿ ಅವ್ರು.
ಹಂಗ್ರ ನಡೀತೈತಿ. ಎಲ್ಲಿ ಹೋಗೋಣ ಮತ್ತೆ ಒಲಿಲಾಕ ಚಾಲು ಮಾಡೋ.
ಹಾ, ಹಂಗಂದ್ರ ತಿಂಗಳ ಮಟ್ಟ ದುಡ್ಸ್ಕೊಂಡ್ ಹಂಗೆ ಕಳ್ಸ್ಯಾನ ನೋಡವ.
ಇಲ್ಲ,
ಏ ಎಲ್ಲಾ ಅವ್ರದಾರಿ, ಊಟ ಉಪಚಾರ ಅವ್ರ ಎಲ್ಲಾ ಕೊಟ್ ನಡೆಸ್ತಾರ. ಅಂದ್ರ ಏನ ಕಾಳ
ದಾರು ಕೊಡ್ತಾರೇನ್ರಿ? ದಾರು
ನೀ ಏನ್ ಹೊಡೆ ಗೊತ್ತಲ್ಲ, ಅದೇ ಅಂತ ನಿಂತಿ.
ಏ ಅವ್ರು ಎಲ್ಲದಕ್ಕೂ ಅದಾರ್ರಿ, ಅದ್ನು ಅವ್ರ ಮಾಡ್ತಾರ್ರಿ ಅದನ್ನ.
ದಾರು ಅವರೇ ರೆಡಿ.
ತರ ಅಲ್ರಿ, ರೆಡಿ ಮಾಡೋದಿಲ್ಲ, ತಾನು ಮಾಡ್ತಾನ್ರಿ.
ಸಾರ್ ಅವ್ರ ಮಾಡಿಕೊಡ್ತಾರೆ.
ಹಾ, ಚಲೋ ಆಯ್ತು ಅವ್ರ ಇಬ್ರಿಗೆ ಪಾರ್ಟ್ನರ್ ಆಯ್ತು.
ಪಾರ್ಟ್ನರ್ ಬಾ ಹೋಗೋಣ.
ಬರ್ತಾರ ಕಾಕಾರ.
ಸರಿ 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 ಸರಿ, ಹೋಗಿ ಬರ್ರಿ.
ಹಾ, ಹೋಗಿ ಬರ್ರಿ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ಬರ್ರಿ ಒಳಕಾರ ಬರ್ರಿ,
ಹಾ ಹಾ ಬರಾತಾನಿ.
ಒಳಗ್ ಬರ್ರಿ ಗೌಡ್ರೆ.
ಏ ಒಳಗೇನ್ ಬೇಡ, ಇಲ್ಲ ಕಟ್ಟಿ ಮೇಲೆ ಕುಂದ್ರುಂ ಬಾ.
ಇಲ್ಲೇ ಕುಂಡ್ರನ ಕುಂದ್ರಪ್ಪ.
ಹಾ
ಹೋಗ್ ಗೌಡ್ರ, ಬೀಳ್ತೀರಿ ಬೀಳ್ತೀರಿ ಹತ್ರಿ ಗೌಡ್ರ. ಅದೇನಿಲ್ಲ ಕರೀರ ಅನ್ನೋದ್ರಿ ನೀವ್ರಿ.
ಏನ್ರಿ ಸಮಾಚಾರ?
ಏನಿಲ್ಲಪ್ಪ, ಹಂಗ ಖಾಲಿ.
ಹಾ, ಊರಾಗ ಅಡ್ಡಾಡಕತ್ತೀರಲ್ಲ?
ಹಾ ಹಂಗ ಆಯ್ತು, ಇತ್ತ ಅದಕ್ಕ ಅಡ್ಡಾಡತ್ತಿದ್ದೆ.
ಯಾರ್ದ್ರಿ ಕರೆ?
ಅಲ್ಲಿ ಒಬ್ಬರ್ದಿತ್ತ, ಅದಕ್ಕ ಕರ್ದಿದ್ರ ಹೋಗಿದ್ದೆ.
ಹಾ, ಏನೇನ್ ಮಾಡಿ ಬಂದ್ರಿ ಕರೆವ?
ಏನ್ ಸಿರಿಕಾರ ಇತ್ತ ಮಾಡಿ ಬನ್ನಿ.
ಹಾ ಹಾ, ಏನ ನಾಷ್ಟಾ ಗೀಷ್ಟ ಮಾಡಿದ್ರಿ ಏನಾರ?
ಹಾ ಹಾ ನಮಸ್ಕಾರಪ್ಪ, ನಿಮ್ದು?
ನಮ್ದು ಆಗೇತ್ರಿ. ನೀವು ಏನ್ ಮಾಡಿ ಬಂದ್ರಿ?
ನಾವ್ ಜಾಸ್ತಿ.
ದೋಸೆ ಮಾಡಿದ್ರಿ ಅಲ್ಲಿ ನಾಷ್ಟಾದಾಗ?
ಹಾ ಏನ್ ಇದ ಮಾತಾಡ್ತೀಯಲ್ಪ, ಏನ್ ಊರ್ ಜಾತ್ರೆ ಬಂದೈತೆ, 10,000 ರೂಪಾಯಿ ಕೊಡ್ತೀಯ ಜಾತ್ರೆಗೆ ಕಟ್ಟಿ ಅದು?
ಕೊಡೋಣಲ್ರಿ, ನಿಮ್ಮಂತವ್ರು ಇದ್ದಾಗ ಕೊಟ್ರಿ ಎಲ್ಲಿ ಹೋಗತ್ತದ?
ಹಾ ಕೊಡ್ ಮತ್ತ.
ಕೊಡೋನ್ ಕೊಡೋನ್ರಿ.
ಹಾ ಹೋದ್ ಸಲಾನು ಹಿಂಗ ಮಾಡಿದಿ, ಈ ಸಲ ಹಂಗೈತಿ ನೋಡ್ ಮತ್ತ ಕೊಡತ್ತ.
ಹಾ, ಈ ಸರಿ ಕೊಡೋಣಲ್ಲ. ಹಾ, ಕೊಡೋಣ್ರಿ. ನೀವು ಎಷ್ಟ್ ಕೊಡ್ತೀರಿ?
ನಂದ ಐತಲ್ಲ, ನಾ ಹೆಂಗ್ ಕೊಡ್ಲಿ?
ಅಲ್ಲೋ, ಜಾತ್ರೆಗೆ ಎಷ್ಟ್ ಹಾಕ್ತೀರಿ ನೀವು?
ಎಲ್ಲ ಖರ್ಚು ನಾನೇ ಮಾಡ್ತೇನೆ.
ಎಲ್ಲ ಖರ್ಚು ನೀವ ಮಾಡ್ತೀರಿ. ಹಂಗಾದ್ರೆ ನಾವೊಂದ್ 2000 ಕೊಟ್ರೆ ನಡೀತೈತಲ್ಲ.
ಹಾ 2000 ಎದಕ್ ಆಗ್ಬೇಕದ?
ಮತ್ತೆ ಎಷ್ಟ್ ಕೊಡೋಣ್ರಿ?
ಅಂಗಡಿ ಇತ್ತು ನೋಡ, 10,000 ರೂಪಾಯಿ ಕೊಡ.
10,000 ಕೊಡೋಣ್ರಿ.
ಹಾ ಹಾ ಆತು, ನಾನು ಅಟ್ಟು ಹೊಲಕ್ಕದು ಹೋಗ್ಕನ್, ಹೊಲ್ದಾಗ ಕೆಲ್ಸ ಅದಾವು.
ಆಯ್ತು ತಗೋರಿ. ಹ್ಮ್.
ಸಂಗ್ಯಾ ಬಾರೇ, ಎತ್ಕೋ ಬಾ, ಹೋಗು ನೀನ್ ಹೊಲಕ್ಕ.
ಹಾ ಗೌಡ್ರ, ಆಯ್ತು ಗೌಡ್ರ, ಹೋಗೋಣ ಬರ್ರಿ.
ಹಾ, ಆಳು ಪಾಳು ಭಾಳ ಅದಾವಲ್ರಿ ಹೊಲ್ದಾಗ.
ಹಾ ಬಾಳ ಅದಾವ.
ಹಾ,
ನೀನೊಬ್ಬ ಬರ್ತೀಯನ?
ನಡ್ರಿ, ನಾವು ಬರ್ತೀವಿ ಈಗ ನಿಮ್ಮ ಹೊಲ ಕಡೆ ಅತ್ತಾಗ.
ಹಾ ಬಾ.
ಹೋಗ್ರಿ ತಗೋರಿ.
ನಿಂದರ್ಸಲೇ, ಯಾವ್ದು ತಲೆ ಹೊಡೆದು ಬಾ.
ಓ ಗೌಡ್ರ, ನೆನ್ಸೇನ್ರಿ, ಯಾರು ಅರ್ಜೆಂಟ್ ಮಾಡಿದ್ರ ಬ್ರೇಕ್ ಇದು.
ಹಾ ನಿಧಾನ ಹಚ್ಬೇಕು ನೋಡಣ, ನಿಧಾನ ಹೋಗತ್ತ.
ಗೌಡ್ರ ಹೊಲ ಬತ್ತ. ಹಾ ಗೌಡ್ರ, ಗೌಡ್ರ ಹೊಲ ಬತ್ತ, ಇಲ್ಲೇ ಸೈಕಲ್ ಹತ್ಕೊಂಡ್ರಿ ಗಾಡಿ.
ಹಾ ಏನು ಏ ಹೆಂಗ ಹೊಡಿಯೋದು ಗಾಡಿ?
ಗೋಡ್ರ ಎಂತ ಗಾಡಿ ತಗೊಂಡ್ರಿ? ಡಾಕ್ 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 ಬ್ರೇಕ್ ಬ್ರೇಕ್ ಹತ್ತಲಾಗೈತಿ, ಕ್ಲಚ್ ಮುರಿದೈತಿ, ಬಿಟ್ರೆ ಒಮ್ಮೆ ಹಾರ ಹೊಂಟೈತಿ ಇದು.
ಏನ್ ಮಾಡೋಣ ಮತ್ ನಿಮ್ಮನ್ನ ಕೆಲ್ಸಕ್ಕೆ ಅದಕ್ಕೆ ಇಟ್ಕೊಂಡ್ ನಾನು ಮಾಡಿಸ್ಬೇಕ್ ಮತ್ತ.
ಗೋಡ್ರ ಹೊಸ ಕಾರ್ ತಗೋಬೇಕು, ತಗೊಂಡಿರಿ ಸೆಕೆಂಡ್ ಹ್ಯಾಂಡ್ ಕಾರ್ ಎಲ್ಲಾ ಡಕೋಟ ಗಾಡಿ ನೋಡಿರಿ ಹೆಂಗ್ ಅಳಗ್ಯಾಡ್ತಾವ.
ಹಾ, ಮಾಡಿಸ್ಬೇಕ್ ಮತ್ ನೀನ.
ನೀವ್ ಮಾಡಿಸ್ಬೇಕು, ನಂದ ಕಾರ್ ಇದು, ನಿಮ್ದೈತಿಲ್ ಕಾರ್ ಇದು.
ಈ ಕೆಲ್ಸಕ್ಕೆ ಅದಕ್ಕೆ ಇಟ್ಕೊಂಡ್ ನಾನು ಮಾಡಿಸ್ ಮಗನ.
ಗೋಡ್ರ ನಾಳೆ ರೊಕ್ಕ ಕೊಡ್ರಿ ಗೋಡ್ರ, ಮಾಡ್ಸ್ಕೊಂಡ್ ಬರ್ತೇನೆ, ಹೊಸ ಗಾಡಿನ ಮಾಡ್ಸ್ಕೊಂಡ್ ಬರ್ತೇನೆ ಫುಲ್.
1 ಲಕ್ಷ 2 ಲಕ್ಷ ತೋರ್ಲೆ ಮಾಡಿಸ್ಕೊಂಡ್ ಬಾ ನಾಟಕ ಗಾಡಿ.
ಗೋಡ್ರ ಹಿಂಗ ಹತ್ತಿ ಗೋಡ್ರ ಹಿಂಗ ಹತ್ತಿರಿ ನಾಳೆಗೆ ಮಾಲ್ ಬಂದು ಹೊಸದ ಮಹೇಂದ್ರ ತಾರ್ ತರ ತಾರ್ ಗಾಡಿ ತಿರ್ಗಾಡೋದು ಇಬ್ರು ಕಾರಲ್ಲ ತಾರ.
ಇದಕ್ಕಿಂತ ತಪ್ಪ ಹೋಗೈತಿ. ಮಹೇಂದ್ರ ಕಾರ್.
ಗೋಡ್ರ ಎಷ್ಟು ಮಂದಿ ಬಂದಾರ ನೋಡ್ರಿ ಅಲ್ಲಿ ಹಿಂದ್ ಹೊಲ್ದಾಗ ಕೆಲಸ ಮಾಡತ್ತಾರ, ಬೆಳೆ ಹೊಡ್ಸಿ ಹಾಕತ್ತಾರ.
ಹಾ
ಹೋಗೋಣ್ರಿ ಗಪ್ರಿ ಗೋಡ್ರ. ಗೋಡ್ರ ಕೊಂಟಿ ತೆಗಿಲೈತಿ ಹಂಗಾಗೈತಿ ನೋಡ್ರಿ ಗಪ್ಪ. ಗಪ್ರಿ ಗೋಡ್ರ ಬಂದ ಕುಂದ್ರ ಅಟ್ಟೆ ಕುಂದ್ರಿ. ಓ ಗೋಡ್ರ ಬಾ ಗಪ್ರಿ ಗೋಡ್ರ ಬಂದೆ ಗೋಡ್ರ. ಏನ್ರಿ ಗೋಡ್ರ ತೆಗಿಲೈತಿ? ಏ ಗೋಡ್ರ ಬರ್ರಿ, ಇಳಿಸ್ತೇನೆ ಇಳಿಸ್ತೇನೆ ಬರ್ತೀರ?
ಕೆಲ್ಸಕ್ಕೆ ಅದಕ್ಕೆ ತಗೊಂಡ್ ನಾನು.
ಗಪ್ರಿ ಗೋಡ್ರ ನೋಡ್ರಿ ಗೋಡ್ರ ನಾಳೆ ಗೋಡ್ರ ಹೆಂಗ ಶಿವ ಹಿಂಗ ಹೋಗೋಣ.
ಹೋಗೋಣ ಬಾ.
ಏನ್ ಗಾಳಿ ಬಿಟ್ಟೈತ್ರಿ ಇದು ರೀ?
ಹಾ, ಹಂಗೆ ಮತ್ತದು.
ಛತ್ರಿ ನೋಡಿ, ಛತ್ರಿ ಬಿಟ್ಟು ಛತ್ರಿ ಡಬ್ಬ ಆಗತೈತಿ.
ಹಾ, ನಿನಗತೆ ಐತೆ ಅದು ಡಬ್ಬ ಚಿತ್ತ.
ಇಲ್ರಿ ಗೋಡ್ರ ನೋಡಿ ಮಳಿ ಬರಂಗಾಗೈತಿ ಈಗ.
ಹಾ, ಏರ್ಸ್ ಮತ್ತ.
ಗಪ್ರಿ ಗೋಡ್ರ.
ಹಾ, ಅಲ್ಲ, ನಿನಗತೆ ಐತೆ ಅದು ಒಮ್ಮೊಮ್ಮೆ.
ಗೋಡ್ರ ಗೋಡ್ರ ಛತ್ರಿ ಆಡ್ ದೊಡ್ಡ ತಂದಿರಿ ಇದು ರೀ.
ಹಾ, ಮತ್ ನನ್ನಟ್ಟೆ ಐತೆ ಅದು.
ಗೋಡ್ರ ಸ್ವಲ್ಪ ದೊಡ್ಡ ತರ್ಬೇಕಿಲ್ರಿ, ಮಳಿ ಬತ್ರ ಹೆಂಗ್ರಿ ನನಗ?
ನನಗೆ ಏಟ್ ಬೇಕು ಅಟ್ಟ ತಂದೆ ನಾನು.
ಗೋಡ್ರ ನನಗೂ ಬೇಕ್ರಿ.
ನನ್ನಟ್ಟೆ ತಂದೆ ನಾನು.
ಗೋಡ್ರ ಇಲ್ಲಿ ನಿಂದ್ರಾತ್ರಿ ಬರ್ರಿ.
ನಿನಗ್ ಬೇಕಂದ್ ನೀ ತಗೊಂಬರೋಗ.
ಯಾಕ್ರಿ ಗೋಡ್ರ ಹಿಂಗ್ಯಾಕ್ ಮಾತಾಡ್ತೀರಿ ನೀವು?
ಏ, ಆ ಮನುಷ್ಯರು ಎಲ್ಲಿದಾರ್ಲೇ?
ಗೋಡ್ರ ಕಸ ಕಿತ್ತಾರ ನೋಡ್ರಿ ಅಲ್ರಿ.
ಅವ್ರೆಲ್ಲಿದಾರ ನೋಡಲ್ಲಿ, ಯಾರು ಒಬ್ರು ಕಾಣ್ತಾರ ನಮ್ಮ ಮಗನ. ಎಲ್ಲಿದಾರ್ಲೇ ಅವರೆಲ್ಲ?
ಇಲ್ರಿ ಗೋಡ್ರ ಇಲ್ಲಿ ಕಸ ಕಿತ್ತಾರ ನೋಡ್ರಿ ಅಲ್ರಿ.
ಎಲ್ಲಿ ಒಬ್ರು ಕಾಣಲ್ರಲ್ಲ ಅಲ್ಲಿ.
ಗೋಡ್ರ ಗಪ್ರಿ ಇಳ್ರಿ ನೀವು, ನೋಡ್ಕೊಂಡ್ಬಿಡ್ತೀನಿ, ಗಪ್ರಿ ಇಳೀರಿ.
ಹಾ, ನೋಡ್ಕೊಂಡ್ ಬರೋಕ್ ಪಾಟ್ನ ಬಾ.
ಹಾ ರೀ ಗೋಡ್ರ ಇಲ್ಲೇ ನಿಂದ್ರಿ.
ಹಾ, ದೌಡ್ ಬಾ ಅತ್ತ, ಮತ್ತ ಗಾಳಿಗೆ ಯಾರು ಹೋಗಿಗೇನೆ ಅಂತೇನ. ಏನ್ ಮಕ್ಕಳು ಕೆಲಸ ಮಾಡೋದ್ಬಿಟ್ಟು ಎಲ್ಲೋದಾರ ಇವ್ರು? ಏ, ನೀ ಯಾರ್ಲೇ?
ನೀವ್ ಯಾರ್ರಿ?
ನೀ ಯಾರು ತಮ್ಮ?
ನಾ ಈ ಹೊಲದ ಮಾಲಕಿದ್ದೀನಿ. ಯಾರು ನೀವು ಇಬ್ರು?
ನಿಮ್ಮ ಅಪ್ಪಾರ ಎಲ್ಲದಾರ?
ಅಯ್ಯೋ, ನೀ ಯಾರು?
ನಾ ಇವ್ನ ಏತದೀನ್ರಿ.
ನಾ ಏನ್ ಮಾಡ್ಲಿ?
ಮತ್ ಯಾರಂತ ಕೇಳಿ
ಹೋಗ ಕೆಲಸ ಮಾಡೋರೆ, ಕುಂತಿರಲ್ಲಿ ಇಲ್ಲಿ ಬಂದ.
ಈಗ ಹೊಲದ ಮಾಲಕರು ಬರ್ರಿ ಬಂದಿಂದ ನಿಮ್ಮ ಅಪ್ಪಾರ ಕರಿಯೋಗ್ರಿ.
ನಾನೇ ಅದಾನಿಲ್ಲ. ಅವ್ರ ಸತ್ ಮತ್ತ ತೋರ್ಸಕ್ ಹೋಗ್ಬಾ, ಕೆಲಸ ಮಾಡ್ಬಾ.
ಯಪ್ಪ ಗೌಡ್ರು ಆದ್ರ ಹಿಡ್ಜಲ್ಲಿ
ಹಾ,
ಯವ್ವ ನಾ 5 ಲಕ್ಷ ರೂಪಾಯಿ ತಗೊಂಡ್ ಬಂಗಾರ ಮಾಡಿಸ್ಕೊಂಡ್ ಹಾಕೊಳಕಿದ್ದೆ.
ಇವನ್ನತ್ರ ಎರಡು ಮಕ್ಳು ಅದಾವ, ಹೋಗ್ಬಾ ನನಗ.
ಏನಂದ್ರಿ?
ಇವನ್ನತ್ರ ಎರಡು ಮಕ್ಳು ಅದಾವ, ಹೋಗ್ಬಾ.
ಮತ್ತೆ ಹೊಲದ ಮಾಲಕರ ಯಾರದಾರ ಈಗ?
ನಾನಾ?
ನೀವ್ರೇ?
ಹಾ, ಯಾಕ?
ನಿಮ್ ಬಗ್ಗೆ ಅಲ್ಲಿ ಊರ್ ಕೂಟಿಗೆ ಎಂತ ಬಿಲ್ಡಪ್ ಕೊಟ್ಟಾರೋ.
ನನಗಿಂತ ಹೈಟ್ ಅದೇನಂದಾರ?
ಮತ್ತ ಹಂಗ ಅನ್ನಾರ ಅವ್ರ, ತಿಂಡಿ ಇರ್ತೈತಿ ಅಂತಾರ.
ಹುಲಿ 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 ಅಂತ ಹೇಳ್ಯಾರ ನಿಮ್ಗ.
ಹಾ, ಹುಲಿನ ಮತ್ತ.
ಅಯ್ಯ ನೋಡಿದ್ರೆ ಇಲಿ ಇದ್ದಂಗ ಇದೀರಿ.
ನೀವು ನೋಡ್ರಿ
ಏ, ಹೋಗ್ರಿ, ಕೆಲಸ ಮಾಡೋರ.
ಊರಾನ ಮಂದಿಲ್ಲ ಹುಲಿ ಅತ್ತೆ, ನೀವೇನ ಇಲಿಗತ್ತೆ?
ಹೆಂಗ್ ಬೇಕಂಗ ಮಾತಾಡ್ತಾನ ನನಗ.
ಬರ್ರಿ ಕುಂದ್ರ ಬರ್ರಿ. ಮತ್ತ ನಾವು ಇಲ್ಲಿ ಜೀತ ಇರಾಕ್ ಬಂದಿದ್ದೇವ್ರಿ.
ಹಾ ಇಲ್ಲೇರ
ಅವ್ರಿಗೇನ್ ಮ್ಯಾಲದು ಹತ್ತಿಸ್ಬೇಕೇನ್ ನೋಡ.
ತೊಲಿ ಮೇಲೆ ತಗೋತೀನಿ ತಗೋಣ.
ಗೌಡನ್ಕಿನ ಹೊಲ ತಾನ ಕುಂತ ನಾವು ಮಂಜಾನ್ಕೆ.
ಏ
ಕುಂದ್ರಸ್ರಿ ಇಲ್ಲೇ.
ಕುಂದ್ರಿ ಗೌಡ್ರಿ ಇಲ್ಲಿ.
ಏನ್ ಎಷ್ಟ್ ಪಗಾರ ನಿಂದು?
ನಮಗ್ರಿ ಒಂದ್ 5 ಲಕ್ಷ ರೂಪಾಯಿ ಕೊಡ್ರಿ ಒಂದ್ ವರ್ಷಕ್ಕ.
5 ಲಕ್ಷ. ನಾ ಎಲ್ಲಿಗೆ ಹೋಗ್ಲಿ?
ಇಲ್ಲೇ ಇರ್ರಿ ನೀವು.
ಮತ್ತ 5 ಲಕ್ಷ ಅಂತೀಯಲ್ಲ.
ಮತ್ ಕತ್ತಿಗೈತೆ ದುಡಿತಾವ್ರಿ, 5 ಲಕ್ಷ ರೂಪಾಯಿ ಕೊಡಕ ಬ್ಯಾನ್ ಏನ್ ನಿಮ್ಗ?
ಹಾ ದುಡಿಬೇಕು ಮತ್ತ, ದುಡ್ದಲ್ಲೇ ತುಂಬ್ತೈತಿ ಹೊಟ್ಟಿ.
ಅದಕ್ಕೆ ನಾವ್ ಹಂಗ ದುಡಿತೈತಿ.
ಹೆಂಗ ಅದ?
5 ಲಕ್ಷ ರೂಪಾಯಿ ಕೊಡ್ರಿ.
500 ರೂಪಾಯಿ ಕೊಡ್ತಾನೆ, ಮಾಡಿದ್ರು ಮಾಡ ಬಿಡ್ದಿದ್ರು ಬಿಡ.
ಇಬ್ಬರಿಗೆ ಸೇರಿ ಒಂದ್ ದಿನಕ್ಕೆ 500 ಕೊಡ್ತೀರಿ?
ಹಾ
ನಾ ನಿಮ್ ಮನ್ಯಾಗ ರೊಟ್ಟಿ ಬಡಿತೇನೆ ಶಗನ,
ನೀವು ಊಟದ್ದೆಲ್ಲ ನಾನೇ ಮಾಡ್ಬೇಕಲ್ಲ ಅಲ್ಲಿ.
ನಾನೇ ಅಡಿಗೆ ಮಾಡ್ಕೋತೀನಲ್ರಿ. ಸಂತಿ ಕೊಟ್ರಿ ನಿಮಗೂ ಬೇಕಾದ್ರ ನಾ ಮನ್ಯಾಗ ಮಾಡ್ಕೊಡ್ತಾನ.
ಬೇಡ ನನಗ. ನಿಮ್ಮ ಮತ್ತೆ ತಂದಿಲಿ ಒಯ್ಯೋದು ಮತ್ತ ಮಾತಾಡ್ಸ್ಬೋದು ನಿಮ್ ಕೈಲಿ.
ಅದ್ ಎಟ್ರ ಕೊಡೋರ್ ಕಡೆಗೆ
ಏನಿಲ್ಲ 500
ವರ್ಷಕ್ಕೆ ಎಷ್ಟ್ ಕೊಡಾರ ಹೇಳ್ರಿ?
ವರ್ಷಿಗೆ ವರ್ಷಿಗೆ ರೀ,
ವರ್ಷಕ್ಕ ನಾನು.
ಹಾ
ವರ್ಷಕ್ಕೆ 500.
ಹಾ
ಅಂದ್ರೆ ನಮ್ಗೆ ದಿಕ್ಕ ಇಲ್ಲ ಅಂತ ಮಾಡ್ರಿ. ನಮ್ ಹೊಲ್ದಾಗ 10 ಮಂದಿ ದುಡಿತಾರ
ಇಲ್ಲೇ ಹೋಗ್ಬೇಕಿಲ್ಲ, ಇಲ್ಯಾಕ್ ಬಂದಿ? ನಿಮ್ಮಲ್ದಾಗ ದುಡಿದ್ರು ಇಲ್ಲೇನ್ ಬಗ್ಗಾಕ್ ಬಂದಿ?
ನೋಡ. ಅವ್ರ ಕಡೆ ತಟ್ಟೆಲ್ಲ ಮಾತಾಡ್ತೀರಿ ನೀವು ನನಗ.
ಈಗ ಹೆಂಗ್ ಕುಂತ ನೋಡು, ಬೆಕ್ಕಿನ ಗತೆ ಮಾರಿ ಮಾಡ್ಕೊಂಡ. ಅಲ್ಲಿ ಹೊಲ್ದಾಗ ದುಡಿದ್ ಬಿಟ್ಟು ಇಲ್ಲಿ ಬಂದು ಕುಂತಾನ, ಇಲ್ಲಿ ಪಗಾರ ಕೇಳ್ಕೊಂತ.
ಮತ್ ಪಗಾರ ಕೊಟ್ಟಾಗ ದುಡಿಬೇಕಿಲ್ರಿ ನಾವು?
ದುಡಿಯೋಗ್ ಮೊದಲ
ಏನ್ ಪುಕ್ಸಟಿ ದುಡಿಬೇಕು? ಏನ್ ಪುಕ್ಸಟಿ ಆರಾಮ್ ಬಿದ್ದೇವ ಏನ್ ನಾವು?
ಕೊಡ್ತಾನ ಹೋಗ.
ಇಲ್ಲಿ ನೋಡ್ರಿ ಗೌಡ್ರ, ನಾ ಕೇಳ್ತೇನೆ ನೋಡ್ರಿ ಗೌಡ್ರ,
ಮತ್ ಎಟ್ರ ಕೊಡೋರ
ಫಿಕ್ಸ್ ರೇಟ್ ನೋಡ, 500 ರೂಪಾಯಿ ವರ್ಷಕ್ಕೆ ಫಿಕ್ಸ್ ರೇಟ್.
ಈ ಹೊಲ ಬಿಟ್ಟು ಬೇರೆ ಕಡೆ ಹೋಗೋಣ ನಡಿ. ಏನ್ ಇವ ಒಬ್ಬ ಅದಾನ ಏನ ಜಗದಾಗ?
ಅಲ್ಲಿ ಮರ, ನೀವ್ ಇಲ್ದಂದ್ರೆ ಬೇರೆ ಊರ.
ಹಾ
ಹಾ ಹೋಗ್, ಮತ್ತೆ ಯಾಕೆ ಬಗ್ಗಾಕ್ ಬಂದಿ ಇಲ್ಲಿ?
500 ರೂಪಾಯಿಗೆ ಯಾರು ಬರ್ತಾರ? ನೀವ 1000 ರೂಪಾಯಿ ಕೊಡ್ತೀನಿ, ನಮ್ಮ ಹೊಲ ದುಡಿ ಅಂತ ಬರ್ರಿ.
500 ರೂಪಾಯಿ ನಾನ್ ದಾಡಿಗೆ ಸಾಲೋದಿಲ್ಲ.
ಆ
ಗೌಡದನ್ನ ನಾಯಕ್ ಬರ್ಲಿ.
ನಾವು ಹಿರಿಯರ್ ಕುಡ್ಸೋ ನಡಿ ಇಲ್ಲಿ.
ಹಾ ಕುಡಿಸೋದು ಯಾವ ಬರ್ತಾನ ಬರ್ಲಿ ಹೋಗ.
ಅಲ್ಲಿಂದ ಇಲ್ಲಿ ನಮ್ಗ್ ಬಚ್ಚಾರ್ ತರ ಕೊಡ್ರಿ, ಹೊಕ್ಕಿವ್ ನಾವು.
ನಾಯಕ್ ಕೊಡ್ಲಿ,
ನಡ್ಕೋತ ಬಂದೇವ ನಾವು ನಿಮ್ ಊರಿಗೆ.
ನಡ್ಕೊಂತಾನ ಹೋಗ.
ಏನವ ತಪ್ಪ ಹಿಂಗಳು ಗುಂಟ ಇಟ್ಕೊಂಡಂಗ ಆಯ್ತಲ್ಲ ಇದು.
ಹಾ ಏನಾರ ಇಟ್ಕೊಂಡು ನನಗೇನ ಹೋಗೋದೈತಿ.
ನೀ ಏನ್ ಬಗೆಹರ್ಸ್ಕೊಂಡ್ ಬರ್ತಿ ಬರ, ಬಗೆಹರ್ಸ್ಕೊಂಡ್ ಬಾ. ನನಗ್ ಮಾತ್ರ ಅವ್ನ ಕಡೆಯಿಂದ ರೊಕ್ಕ ಇಸ್ಕೊಂಡ ಬಾ ಬಚ್ಚಾರ್. ನಾ ಆಧಾರ್ ಕಾರ್ಡ್ ಬಿಟ್ಟು ಬಂದಿನಿ.
ಹಾ ನಾ ಏನ್ ಮಾಡ್ಲಿ?
ನೋಡ್ರಿ, ಮತ್ ನಾವ್ ಅಲ್ಲಿ ನಡ್ಕೋತ ಬಂದೆ, ಬಚ್ಚಾರ್ದಾರ ಕೊಡ್ರಿ, ಹಿಂಗ್ಯಾಕ್ ಮಾಡತ್ತ?
ನಡ್ಕೊಂತ ಹೋಗ್, ನಡ್ಕೊಂತ ಬಂದಿಲ್ಲ.
ಇದೇನ್ರಿ ಇದು? ಏನ
ಹಾ 10 ತೊಲಿದೈತೆ ಅದು ಮಗನ.
10 ತೊಲಿರಿ 5?
ಹಾ
ಭಾರಿ ಐತಿ ಬಿಡ್ರಿ. ಮತ್ತ
ಹಾ ಮತ್ ಬಾರಿ ಇರಾಕ ಬೇಕಲ್ಲ, ರೊಕ್ಕ ಕೊಟ್ಟೆ.
ನಾ ಏನ್ ನಡೀಲ್ರ?
ಹಾ ನಡಿ.
ಒಂದ್ ಟ್ಯಾಂಕ್ಸ್ ಕೊಡ್ರಿ ಲಾಸ್ಟಿಗೆ.
ಹಾ
ಟ್ಯಾಂಕ್ ಬರ್ತೀನ್ರಿ ಯಾಕ ನೋಡ್ರ.
ಹಾ ಸಂಗ್ಯಾ, ಲೇ ಸಂಗ್ಯಾ, ಲೇ
ಓ ಗೌಡ್ರ, ಏನಾತ್ರಿ?
ಬಾ ಇಲ್ಲಿ.
ಹಾ ಬಂದ್ರಿ ಗೌಡ್ರ, ಎಷ್ಟ್ ದೂರ ಹತ್ತೀರಿ ನೀವು?
ಅವ್ರ ಏನ್ ಮಾಡತ್ತಾರ ಅಲ್ಲಿ? ನೀ ಹೋದ ಹತ್ತದ ಹೋದಲ್ಲ.
ಗೌಡ್ರ ಅಲ್ಲಿ ಕಸ ಕಿತ್ತಾಕ ಹಚ್ಚೇನ್ರಿ ಗೌಡ್ರ.
ಹಾ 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 ಮಂಗನ್ ಮಗ ಆಳ್ ಮಗ ಬಂದಿದ್ದ, ತಕೊಂಡ್ ಹೋದಿರ್ಬೇಕಂಗಾರ.
ಈ ಕೈಯಾಗ ಏನೈತ್ಲ ಗೌಡ್ರ? ಕಡ್ಗಾರಿ ಯಾರವ
ಬಂದಿದ್ದ ಇಲ್ಲೊಬ್ಬ ಮಂಗ್ಯಾನ ಮಗ, ತಕೊಂಡ್ ಹೋದಿರ್ಬೇಕಂಗಾರ.
ಗೌಡ್ರ? ಮತ್ ನಾ ಕರಿಬೇಕಿಲ್ರಿ, ನಾ ಹೊಡೆದಿಸ್ಕೊಡ್ಲಿಲ್ಲ ನನ್ ಕಡೆ ರೀ.
ನೀವು ಹೋಗಿದ್ದಲ್ಲ ಮಗನ, ಹೋದಿರೋದ್ ರೈಟ್ ನೀ ಬರ್ಲೇ ಇಲ್ಲಿ.
ಎಲ್ರಿ ಗೌಡ್ರ, ಇಲ್ಲೇ ಇದ್ದಾನ
ಹೋದಿರೋದ್ ರೈಟ್ ನೀವು ಅಲ್ಲಿ.
ಯಾಕ?
ಅವ
ಈ ಕಡೆ ಹೋಗ್ಯಾನ ನೋಡ.
ನೋಡ್ರ ನಾರ ಇಸ್ಕೊಂಬರ ನಾರ ಹುಡ್ಕ್ಯಾಡ್ಕೊಂಬರ ಬರ್ರಿ ಅವ್ರಿಗೆ.
ಹಾ, ಅವ್ರನ್ನ ತಗೊಂಡ್ ಇಲ್ಲಿ ಇರ್ತಾರ ಅನ್ನೋಣ, ಮತ್ ಊರ್ ಬಿಟ್ಟಿರ್ಬೇಕೀಗ ಅವ್ರ ಎಲ್ಲಾರ.
ಮನ್ಯಾಗ ಗೌಡ್ತಿ ಕೇಳಿದ್ರೆ ಏನ್ ಹೇಳ್ತೀರಿ?
ಏನಾರ ಮ್ಯಾನೇಜ್ ಮಾಡ್ತಾನೆ ಅವ, ಮತ್ ಮಾಡ್ಸಕ್ ಬರ್ತೈತೆ 20 ತೊಲಿದು.
ಮತ್ ಹೊಸ ತಗೊಂಡ್ ನೋಡ್ರಿ, ಮತ್ ಹೊಸ ತಗೊಂತೀರಿ ಕೊಡ್ರಿ, ನನಗೊಂದ್ ಬೇಕಂತ ಅದ.
ಆ ಮಂಗ್ಯಾನ ಮಗ ನನ್ನ ಗುಮ್ಮ ಇವ.
ಇಲ್ರಿ ಕೊಡ್ರಿ, ನನಗೊಂದ್ ನಿಮ್ಗೂ ಹಾಕೋತೀರಿ ನನಗ.
ಇದು ಐತಿಲ್ಲ, ಅದನ್ನ ಇಟ್ಕೊನಿ.
ಇದು ಬ್ಯಾಡ್ರಿ, ಇದು ಅದು ಬೇಕು ನಮ್ಗೆ. ಗೌಡ್ರ ನಂಗೊಂದ್ ಹೊಸ ಕೊಂಡ್ಸತ್ತೀರಿ.
ಏ ಹೋಗ್ಲಿಯಪ್ಪ, ಹೋಗುತ್ತಾಗ.
ಇಲ್ರಿ ಗೌಡ್ರ, ಹಿಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ಏ ಆಗಲೇ ಹೋಗುತ್ತಾಗ.
ಗೌಡ್ರ ಬಂಗಾರ ಅಂಗಡಿಗೆ ಹೋಗ್ಬರ್ರಿ.
ಏನ ಕೆಲ್ಸಕ್ಕೆ ಇಟ್ಕೊಂಡ್ರ ಬಾ, ಇದು ಮಾಡಾತ್ತಿ ನೀ.
ಗೌಡ್ರ ಹೊತ್ಕೊರ್ಲೇನ ಹಿಂಗೆ ಬರ್ಲಿ?
ಹೊತ್ಕೋ, ನಿನ್ ಕೆಲ್ಸಕ್ಕೆ ಎದಕ್ಕೆ ಇಟ್ಕೊಂಡಾನಿ?
ಬರ್ರಿ ಗೌಡ್ರ.
ಹಾ ನಡಿ.